ಗುಜರಾತ್ ವಿಮಾನ ದುರಂತದ ಬಳಿಕ ಏರ್ ಇಂಡಿಯಾ ವಿಮಾನಗಳಿಗೆ ಏನಾಗಿದೆ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಆ ವಿಚಾರವನ್ನ ಮೊದಲಿಗೆ ನೋಡ್ಕೊಂಬೋಣ. ಯಾಕೆ ಅಂತ ಅಂದ್ರೆ ಸಾಲು ಸಾಲು ಏರ್ ಇಂಡಿಯಾ ವಿಮಾನಗಳಲ್ಲಿ ತಾಂತ್ರಿಕ ದೋಷಗಳು ಕಾಣಿಸ್ಕೊಂಡ ವರದಿ ಆಗ್ತಾ ಇದೆ. ಇನ್ಫ್ಯಾಕ್ಟ್ ಇವತ್ತು ಒಂದಲ್ಲ ಎರಡಲ್ಲ 7 ಏರ್ ಇಂಡಿಯಾ ವಿಮಾನಗಳ ಹಾರಾಟ ರದ್ದಾಗಿದೆ. ವಿಮಾನಯಾನ ಸೃಷ್ಟಿಸಿರುವಂತಹ ತಲ್ಲಣ ಎಂತದ್ದು ಹಾಗಾದ್ರೆ ಬನ್ನಿ ಅದನ್ನ ಮೊದಲಿಗೆ ರಿಪೋರ್ಟ್ ಅಲ್ಲಿ ನೋಡ್ಕೊಂಬೋಣ.
ಏರ್ ಇಂಡಿಯಾ ವಿಮಾನಗಳಲ್ಲಿ ಮುಂದುವರಿದ ತಾಂತ್ರಿಕ ಸಮಸ್ಯೆ. ತಾಂತ್ರಿಕ ದೋಷ ಸೇರಿ ನಾನಾ ಕಾರಣಗಳಿಗೆ 8 ವಿಮಾನ ಹಾರಾಟ ರದ್ದು. ಗುಜರಾತ್ ವಿಮಾನ ದುರಂತದ ಬಳಿಕ ವಿಮಾನ ಪ್ರಯಾಣ ಮಾಡೋಕ್ಕೂ ಮುನ್ನ 10 ಬಾರಿ ಯೋಚನೆ ಮಾಡುವಂತ ಭೀತಿ ಜನರಲ್ಲಿ ಸೃಷ್ಟಿಯಾಗಿದೆ. ಇದರ ನಡುವೆ ಸಾಲು ಸಾಲು ಏರ್ ಇಂಡಿಯಾ ವಿಮಾನಗಳಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡು ಹಾರಾಟ ರದ್ದು ಮಾಡ್ತಿರೋ ವರದಿ ಮತ್ತಷ್ಟು ಆತಂಕಕ್ಕೆ ದೂಡಿದೆ. ಇವತ್ತು ಕೂಡ ಏರ್ ಇಂಡಿಯಾ ವಿಮಾನದ ಸಮಸ್ಯೆಗಳ ಸರಮಾಲೆ ಮುಂದುವರೆದಿದೆ. ಇವತ್ತು 7 ಅಂತಾರಾಷ್ಟ್ರೀಯ ಏರ್ ಇಂಡಿಯಾ ವಿಮಾನ ಹಾರಾಟ ಕ್ಯಾನ್ಸಲ್ ಆಗಿದೆ. ವಿಮಾನ ತಲ್ಲಣ ನಂಬರ್ 1, ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿದ್ದ ಫ್ಲೈಟ್ನಲ್ಲಿ ತಾಂತ್ರಿಕ ದೋಷ, ಹಾರಾಟ ರದ್ದು. ಜೂನ್ 12ರಂದು ಅಹಮದಾಬಾದ್ನಲ್ಲಿ ವಿಮಾನ ಪತನದ ಬಳಿಕ ಇಂಗ್ಲೆಂಡ್ಗೆ ಫ್ಲೈಟ್ ಹಾರಾಟ ರದ್ದುಗೊಳಿಸಲಾಗಿತ್ತು. ಇವತ್ತು ಮೊದಲ ಬಾರಿ ಏರ್ ಇಂಡಿಯಾದ AI 159 ವಿಮಾನ ಅಹಮದಾಬಾದ್ನಿಂದ ಲಂಡನ್ಗೆ ಹೊರಡಲು ಕೌಂಟ್ ಡೌನ್ ಶುರುವಾಗಿತ್ತು. ವಿಮಾನದಲ್ಲಿ 200ಕ್ಕೂ ಹೆಚ್ಚು ಪ್ರಯಾಣಿಕರಿದ್ರು. ಆದರೆ ವಿಮಾನದಲ್ಲಿ ಏಕಾಏಕಿ ತಾಂತ್ರಿಕ ದೋಷ ಕಂಡುಬಂದಿದೆ. ಕೂಡಲೇ ಅಲರ್ಟ್ ಆದ ಪೈಲಟ್ ಕಂಟ್ರೋಲ್ ರೂಮ್ಗೆ ಸಂದೇಶ ನೀಡಿದ್ದು ಏರ್ ಇಂಡಿಯಾ ವಿಮಾನದ ಹಾರಾಟವನ್ನ ರದ್ದು ಮಾಡಲಾಗಿದೆ. ವಿಮಾನ ತಲ್ಲಣ ನಂಬರ್ 2, ಸ್ಯಾನ್ ಫ್ರಾನ್ಸಿಸ್ಕೋದಿಂದ ಮುಂಬೈಗೆ ಬರ್ತಿದ್ದ ವಿಮಾನದಲ್ಲಿ ದೋಷ. ಸ್ಯಾನ್ ಫ್ರಾನ್ಸಿಸ್ಕೋದಿಂದ ಮುಂಬೈಗೆ ಬರ್ತಿದ್ದ ಏರ್ ಇಂಡಿಯಾ ವಿಮಾನದಲ್ಲೂ ತಾಂತ್ರಿಕ ದೋಷ ಕಾಣಿಸಿಕೊಂಡು ಕೋಲ್ಕತ್ತಾದಲ್ಲೇ ತುರ್ತು ಭೂಸ್ಪರ್ಶ ಮಾಡಿದೆ. ಏರ್ ಇಂಡಿಯಾದ AI 180 ವಿಮಾನ ನಿನ್ನೆ ಸ್ಯಾನ್ ಫ್ರಾನ್ಸಿಸ್ಕೋ ಏರ್ಪೋರ್ಟ್ನಿಂದ ಹೊರಟಿತ್ತು. ಕೋಲ್ಕತ್ತಾ ಮಾರ್ಗವಾಗಿ ಮುಂಬೈ ರೀಚ್ ಆಗಬೇಕಿತ್ತು. ಆದರೆ ಎಡಭಾಗದ ಇಂಜಿನ್ನಲ್ಲಿ ತಾಂತ್ರಿಕ ದೋಷ ಕಂಡುಬಂದ ಹಿನ್ನೆಲೆಯಲ್ಲಿ ಮಧ್ಯರಾತ್ರಿ 12:45ಕ್ಕೆ ಕೋಲ್ಕತ್ತಾ ಏರ್ಪೋರ್ಟ್ನಲ್ಲೇ ತುರ್ತು ಭೂಸ್ಪರ್ಶ ಮಾಡಿತು. ಏನಾಗ್ತಿದೆ ಅನ್ನೋದು ಗೊತ್ತಾಗದೆ ಪ್ರಯಾಣಿಕರು 4 ಗಂಟೆ ಕಾಲ ಫ್ಲೈಟ್ನಲ್ಲೇ ಪರದಾಡುವಂತಾಯಿತು. ವಿಮಾನ ತಲ್ಲಣ ನಂಬರ್ 3, ಬೆಂಗಳೂರಿನಿಂದ ಲಂಡನ್ಗೆ ತೆರಳಬೇಕಿದ್ದ ಏರ್ ಇಂಡಿಯಾ ವಿಮಾನ ಕ್ಯಾನ್ಸಲ್. ಇನ್ನು ಬೆಂಗಳೂರಿನಿಂದ ಲಂಡನ್ಗೆ ತೆರಳಬೇಕಿದ್ದ ಏರ್ ಇಂಡಿಯಾ ವಿಮಾನ AI 133 ಹಾರಾಟ ರದ್ದುಗೊಳಿಸಿದೆ. ಮಧ್ಯಾಹ್ನ 2:15ಕ್ಕೆ ಕೆಂಪೇಗೌಡ ಏರ್ಪೋರ್ಟ್ನಿಂದ ವಿಮಾನ ಟೇಕ್ ಆಫ್ ಆಗಬೇಕಿತ್ತು. ಆದರೆ ವಿಮಾನಗಳ ಪರಿಶೀಲನೆಗೆ DGCA ಆದೇಶ ಮಾಡಿದ್ದ ಹಿನ್ನೆಲೆಯಲ್ಲಿ ಹಾರಾಟ ರದ್ದು ಮಾಡಲಾಗಿದೆ. ಈ ವಿಚಾರ ಮೊದಲೇ ತಿಳಿಸಿದ್ರಿಂದ ಪ್ರಯಾಣಿಕರು ವಿಮಾನ ನಿಲ್ದಾಣಕ್ಕೆ ಬಂದಿರಲಿಲ್ಲ.
ಇದೇ ರೀತಿ ದೆಹಲಿಯಿಂದ ದುಬೈಗೆ ತೆರಳಬೇಕಿದ್ದ AI 915 ಅಂತಾರಾಷ್ಟ್ರೀಯ ವಿಮಾನ, ದೆಹಲಿಯಿಂದ ವಿಯನ್ನಾಗೆ ಹೋಗಬೇಕಿದ್ದ ಏರ್ ಇಂಡಿಯಾ 153 ವಿಮಾನ, ದೆಹಲಿಯಿಂದ ಪ್ಯಾರಿಸ್ಗೆ ತೆರಳಬೇಕಿದ್ದ AI 143 ವಿಮಾನ ಹಾರಾಟ ರದ್ದಾಗಿದೆ. ಇದರ ಜೊತೆಗೆ ದೆಹಲಿಯಿಂದ ಲಂಡನ್ಗೆ ಹೋಗಬೇಕಿದ್ದ AI 165 ಅಂತಾರಾಷ್ಟ್ರೀಯ ವಿಮಾನ, ಮುಂಬೈನಿಂದ ಅಜರ್ಬೈಜಾನ್ಗೆ ತೆರಳಬೇಕಿದ್ದ J260 ಅಂತಾರಾಷ್ಟ್ರೀಯ ವಿಮಾನ, ಲಂಡನ್ನಿಂದ ಅಮೃತ್ಸರಕ್ಕೆ ನಾಳೆ ಬರಬೇಕಿದ್ದ AI 170 ವಿಮಾನ ಹಾರಾಟ ಕೂಡ ರದ್ದಾಗಿದೆ. ಕೆಲ ವಿಮಾನಗಳಲ್ಲಿ ತಾಂತ್ರಿಕ ದೋಷ ಕಂಡುಬಂದಿದ್ರೆ ಇನ್ ಕೆಲ ವಿಮಾನಗಳ ಪರಿಶೀಲನೆಗಾಗಿ DGCA ಆದೇಶಿಸಿತ್ತು. ಹೀಗಾಗಿ ವಿಮಾನ ಹಾರಾಟದಲ್ಲಿ ವ್ಯತ್ಯಯವಾಗಿದೆ. ಈ ಮಧ್ಯೆ ಕಿಡಿಗೇಡಿಗಳು ಇಂಡಿಗೋ ವಿಮಾನಕ್ಕೆ ಬಾಂಬ್ ಬೆದರಿಕೆ ಹಾಕಿದ್ರು. ಕೊಚ್ಚಿಯಿಂದ ದೆಹಲಿಗೆ ಹೊರಟಿದ್ದ ಇಂಡಿಗೋ ವಿಮಾನಕ್ಕೆ ಬಾಂಬ್ ಬೆದರಿಕೆ ಕರೆ ಬಂದಿತ್ತು. ಹೀಗಾಗಿ ವಿಮಾನವನ್ನ ಮಹಾರಾಷ್ಟ್ರದ ನಾಗಪುರಕ್ಕೆ ಡೈವರ್ಟ್ ಮಾಡಿ ತುರ್ತು ಭೂಸ್ಪರ್ಶ ಮಾಡಲಾಯಿತು. ಬಾಂಬ್ ನಿಷ್ಕ್ರಿಯ ದಳ, ಶ್ವಾನದಳ ಪರಿಶೀಲನೆ ಬಳಿಕ ಮತ್ತೆ ದೆಹಲಿಗೆ ಹೊರಡಿತು. Bureau report, TV9.